ನಾವು ಸ್ಕೂಲಲ್ಲಿದ್ದಾಗ ಇಲ್ಲಿಯ ಮಹತ್ವ ಗೊತ್ತಿರಲಿಲ್ಲ. ಅದಕ್ಕೆ ಅನಿಸುತ್ತೆ ನಾವು ಎಷ್ಟೇ ದೊಡ್ಡವರಾದರೂ ಸ್ಕೂಲ್ಗೆ ಹೋಗಬೇಕೆಂಬ ಆಸೆ ನಮ್ಮೊಳಗೆ ಹೆಮ್ಮರವಾಗಿ ಬೆಳೆದು ನಿಂತಿದೆ. ನಾನು ಇವಾಗ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆಲ್ರಿಗೂ ಗೊತ್ತಾಗಿರುತ್ತೆ. ನಾನಿವತ್ತು ನಿಮ್ಮನ್ನ ನಾನು ಓದಿರೋ ಅಂತಹ ಪಣಿ ಶಾಲೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಮತ್ತೆ ಮಕ್ಕಳಾಗೋಣ. ಅಮ್ಮನ ಮಾತುಗಳನ್ನು ಬಿಟ್ಟು ಬೇರೆಯವರ ಮಾತುಗಳನ್ನು ಕೇಳಲು ಶುರು ಮಾಡಿದ್ದೆ ಈ ಜಾಗದಿಂದ. ಅಂದು ನಮ್ಮ ಭವಿಷ್ಯವನ್ನು ಬ್ಯಾಗಲ್ಲಿ ಹೊತ್ಕೊಂಡು ಬೇಸರದಿಂದ ಈ ಜಾಗಕ್ಕೆ ಬರ್ತಾ ಇದ್ವಿ. ಇಲ್ಲಿಂದ ಹೊರ ಹೋದ ಮೇಲೆ ಹೈಯರ್ ಸ್ಟಡೀಸ್, ಜಾಬ್, ದುಡ್ಡು, ದುಡಿಮೆ ಇದೆಲ್ಲ ನೆನೆಸ್ಕೊಂಡ್ರೆ ನಾವು ಇಲ್ಲಿಂದ ಹೊರಗಡೆ ಹೋಗಿ ದೊಡ್ಡ ತಪ್ಪು ಮಾಡಿದ್ವಿ ಅನಿಸುತ್ತೆ. ಅವಾಗಿನ ಜೀವನವೇ ಒಂಥರ ಮುಗ್ಧತೆ, ಎಲ್ಲವನ್ನೂ ಬಿಳಿ ಬಿಳಿ ಕಣ್ಣಲ್ಲಿ ನೋಡಿ ತಿಳ್ಕೊಳ್ಳುವ ಆಸೆ, ಪ್ರತಿಯೊಬ್ಬ ಮಗುವಿನಲ್ಲೂ ಒಂದು ಪುಟ್ಟ ಪ್ರಪಂಚ, ಆಟ ಪಾಠಕ್ಕೆ ಗುಂಪು ಗುಂಪಲ್ಲಿ ಬರುವ ಸ್ನೇಹಿತರು. ದುಡಿಬೇಕೆಂಬ ಆಸೆ ಬಂದಾಗಿನಿಂದ ಎಲ್ಲರನ್ನೂ ಮೂರು ಮಾಡಿಕೊಂಡು ದುಡಿಯೋದು ಒಂದೇ ನಮ್ಮ ಸಾಧನೆ ಅಂದ್ಕೊಂಡು ಮೂರ್ಖರಂತೆ ಈ ಪ್ರಪಂಚ ಹಿಂದೆ ಓಡ್ತಾ ಇದ್ದೀವಿ.
ಇಲ್ಲಿ ಬಂದು ಕೂತಾಗ ಅದೆಷ್ಟು ಬಾರಿ PT period ಆಗಲಿ ಅಥವಾ ಸಂಜೆ ಬೆಲ್ ಹೊಡೆದ ಮೇಲೆ ಸ್ನೇಹಿತರ ಜೊತೆ ಆಟ ಆಡ್ತಿದ್ದ ನೆನಪುಗಳು ತಿರುಗಿ ಬರುತ್ತಿದೆ. ಇಲ್ಲಿ ನೋಡಿ, ಇದೇ ಪ್ಲೇಸಲ್ಲಿ ನಾನು ಬಿದ್ದು ತಲೆಗೆ ಏಟು ಮಾಡಿಕೊಂಡಿದ್ದೆ. ಆವಾಗ ಬಿದ್ದು ಮಾಡಿರೋಂತಹ ಚಿಕ್ಕ ಪುಟ್ಟ ಗಾಯಗಳು ಇವಾಗ ಕೈಕಾಲಲ್ಲಿರುವಂತಹ ಚಿಕ್ಕ ಪುಟ್ಟ ಗುರುತುಗಳಷ್ಟೆ. ಅದೆಷ್ಟೋ ಸಾರಿ ಶಾಲೆಗೆ ಹೋಗಲ್ಲ ಅಂತ ಮನೆಯಲ್ಲಿ ಅತ್ತಿದ್ದೀನಿ. ಶಾಲೆಯಲ್ಲಿ ತಪ್ಪು ಮಾಡಿದಾಗ ಟೀಚರ್ ಕೈಯಿಂದ, ಮೇಷ್ಟ್ರ ಕೈಯಿಂದ ಪೆಟ್ಟುಗಳನ್ನು ತಿಂದಿದ್ದೀನಿ. ಅದೇ ರೀತಿಯೇ ಫೇವ್ರೆಟ್ ಟೀಚರ್ಸ್ಗಾಗಲಿ ಮೇಷ್ಟ್ರಿಗಾಗಲಿ ಮನೇಲಿ ಮಾಡಿರೋಂತಹ ಸ್ವೀಟ್ಸ್ನ ತಗೊಂಡೋಗಿ ಕೊಟ್ಟು ಖುಷಿ ಪಟ್ಟಿದ್ದೀನಿ. ಆ ದಿನಗಳನ್ನ ನೆನೆಸ್ಕೊಂಡ್ರೆ ತುಂಬಾ ನಗು ಬರುತ್ತೆ. ಶಾಲಾ ನೆನಪುಗಳೇ ಹಾಗೆ, ಸಾಗರದಲ್ಲಿ ದೊರಕೋ ಮುತ್ತುಗಳಂತೆ ತೆಗೆದಷ್ಟು ಸಿಗುತ್ತಲೇ ಇರುತ್ತವೆ ಹೊರತು ಖಾಲಿಯಾಯಿತು ಅನ್ನೋ ಮಾತೇ ಇಲ್ಲ. ಶಾಲೆ ಯಾವುದಾದ್ರೇನಂತೆ, ಎಲ್ಲರ ಎಮೋಷನ್ಸ್ ಒಂದೇ. ಈ ವಿಡಿಯೋ ನೋಡಿ ನಿಮ್ಮ ಶಾಲೆ ನೆನಪು ಬಂದಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಹಳೆ ಫ್ರೆಂಡ್ಸ್ ಜೊತೆ ವಿಡಿಯೋ ಶೇರ್ ಮಾಡೋಕ್ಕೆ ಮರಿಬೇಡಿ. Thank you.